ಧರ್ಮ ರಕ್ಷಣೆಗೋಸ್ಕರ ನಮ್ಮ ಧ್ವಜಗಳು ಹಾರಾಡಬೇಕು ಸರ್, ಕೇಸರಿ ಧ್ವಜಗಳು ಹಾರಾಡಬೇಕು. ಸಮ ಸಮಾಜದ ನಿರ್ಮಾಣಕ್ಕೋಸ್ಕರ ಕೇಸರಿ ಧ್ವಜಗಳು ಹಾರಾಡಬೇಕು. ಸಮ ಸಮಾಜದ ನಿರ್ಮಾಣಕ್ಕಾಗಿ ಭಗವದ್ಧ್ವಜ ಹಾರಾಟ ನಡೆಸಬೇಕು. ಕ್ಷೇತ್ರವನ್ನು ಅಪವಿತ್ರಗೊಳಿಸುತ್ತಿದ್ದಾರೆ ಅನ್ನುವ ಮಾತಿಟ್ಟುಕೊಂಡು ಇವರೆಲ್ಲ ಜಾಥಾ ಹೊರಡ್ತಿದ್ದಾರಲ್ಲ, ಅದು ದೊಡ್ಡದು ಸಂತೋಷದಾಯಕವಾದ ವಿಚಾರ. ನಾನು ಈ ಧರ್ಮ ನಾಯಕರು, ಧರ್ಮವನ್ನು ಎತ್ತಿಡಿಯುವಂಥವರು, ಭಗವದ್ಗೀತೆ ಎತ್ತಿಡುವಂಥವರು, ಈ ಎಲ್ಲರೂ ಕೂಡ ಅಲ್ಲಿ ಅಕ್ವೈರ್ ಆದಂಥ ಅಂತ ನಾರಾಯಣ ಸಾಫಲ್ಯನ ಜಾಗವನ್ನು ಬಿಡಿಸಿಕೊಡಲಿ, ಅದು ಧರ್ಮ. ನಾರಾಯಣ ಸಾಫಲ್ಯನ ಜಾಗವನ್ನು ಅವನ ಮಗ ವಿಕಲಚೇತನನಿಗೆ ಬಿಡಿಸಿಕೊಡಲಿ. ಇನ್ನು ಆ ಅಂಬಕ್ಕಿ ಬಾಯಿ ಬಿಟ್ಟಂಗೆ ಬಿಡ್ತೀವಿ, ಏನಂದ್ರೆ ಏನೂ ಇಲ್ಲ ಆ ಜನರಿಗೆ. ಈ ಧಾರ್ಮಿಕ ವಿಚಾರದಲ್ಲಿ ಅಲ್ಲಿ ಧ್ವಜವನ್ನೇರಿಸಿ ಧ್ವಜವನ್ನೆತ್ತಿ ಮಾತನಾಡುವಂಥ ಜನರು ಹೋಗ್ತಿದ್ದಾರಲ್ಲ, ಅಲ್ಲಿ ಅಶೋಕಪುರಮಿನ ದಲಿತ ಜನರ ಭೂಮಿ ಇಲ್ಲದೆ ಅಬ್ಬೆಪರೆಗಳಂತಿರುವಂಥ ಜನರಿಗೆ ಜಾಗವನ್ನ ಕೊಡಲಿ. ಈಗ ಕೋಟ ಶ್ರೀನಿವಾಸ್ ಪೂಜಾರರು ಅವರು ಹೇಳಿದ್ರು ಒಂದೊಂದು ಎಕರೆ ಕೊಡಿಸ್ತೇನೆ ಅಂತೇಳಿ. ಅದು ಧರ್ಮಸ್ಥಳದಲ್ಲಿ ನಾಲ್ಕು ಸಾವಿರ ಚಿಲ್ಲರೆ ಜಾಗವನ್ನ ಒಬ್ಬರೇ ಒಂದು ವಂಶದ ಆಡಳಿತದಲ್ಲಿದ್ದಾಗ ಅವರ ಮೂಲಕ ಒಂದೊಂದು ಎಕರೆ ಕೊಡಿಸ್ಲಿ. ಅದಲ್ಲವೇ ನಿಜವಾದ ಅಣ್ಣಪ್ಪ, ಅಯ್ಯಪ್ಪ ಮತ್ತು ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಮಂಜುನಾಥನ ದೊಡ್ಡ ಮಹಿಮೆ. ನಮ್ಮ ದೇವರು ಆ ಥರ ತಬ್ಲಿಗಳಾಗುವಂಥದ್ದನ್ನ ನೋಡ್ಲಿಕ್ಕೆ ಇಷ್ಟಪಡ್ತಾನ. ಧರ್ಮ ದೇವತೆಗಳು ನೆಲೆಸಿರುವ ಜಾಗದಲ್ಲಿ ಧರ್ಮವನ್ನು ಎತ್ತಿಡಿಬೇಕಲ್ವಾ? ಆ ಜಾಗವನ್ನ ಹೆಗ್ಗಡೆಯವರು ವಿನಂತಿಸ್ಕೊಳ್ತೇನೆ, ಈ ಧರ್ಮ ಜಾಗರಣೆ ಮಾಡ್ಕೊಂಡು ಬರುವಂಥ ಜನರನ್ನ ವಿನಂತಿಸ್ಕೊಳ್ತೇನೆ, ಅಲ್ಲಿರುವ ದಲಿತರ ಜಮೀನನ್ನ ಕೊಡ್ರಪ್ಪ, ಅಲ್ಲಿರುವ ನಾರಾಯಣ ಸಾಫಲ್ಯನ ಜಾಗವನ್ನ ಮೊದಲು ಅವನಿಗೆ ಕೊಡಿ. ವಾಸ ಮಾಡಿದ್ದಕ್ಕೆ ಎಲ್ಲ ರೀತಿಯ ಹಕ್ಕುಪತ್ರ, ಟ್ಯಾಕ್ಸ್ ಕಟ್ಟಿದ್ದಕ್ಕೆ ಟ್ಯಾಕ್ಸ್ ರಸೀದಿ ಎಲ್ಲ ಇದೆಯಲ್ವಾ, ಕೊಟ್ಟು ಬಿಡಿ. ಎಷ್ಟೇ ಎಷ್ಟಾಗ್ಲ ಕಣ್ರಿ ನಮ್ಮ ಮಂಜುನಾಥನ್ ಕೇಳ್ಕೊಳ್ಳುವಂಥದ್ದು. ಉಪ್ಪಿನಕಾಯಿ ಗಷ್ಟದಷ್ಟಾಗಲಿಲ್ಲದೆ ಇರೋ ಜಾಗವನ್ನು ಅವನಿಗೆ ಕೊಟ್ಟು ಬಿಡ್ರಪ್ಪ. ಮಲೆ ಕುಡಿಕರಿಂದ ಪಡೆದಂಥ ಜಾಗವನ್ನು ಅವರು ಕೊಟ್ಟು ಬಿಡ್ರಿ ಅಪ್ಪ. ಇದೇ ಅಲ್ವಾ ದೇವರ ವಾಕ್ಯ, ಇದೇ ಅಲ್ವಾ ಧರ್ಮವಾಕ್ಯ. ಧರ್ಮ ಅಂದ್ರೇನು ಸಹ? ನೈತಿಕವಾದದ್ದು, ವಿಚಾರಪೂರ್ವಕವಾದದ್ದು, ಜಾಗೃತಿಪೂರ್ವಕವಾದದ್ದು. ಧರ್ಮ ಅನ್ನುವಂಥದ್ದು ಹಂಚಿ ತಿನ್ನುವ ಸೋದರತ್ವ ಸಂಬಂಧಗಳನ್ನು ಬೆಳೆಸುವಂಥದ್ದು. ನಾನು ಕೇಳುವಂಥದ್ದು, ಈ ಸೋದರತ್ವ ಬೆಳಿಬೇಕಾ, ಬೆಳೆಸ್ಬೇಕಾ, ಬೆಳೆಸಬಾರ್ದ? ಬಾಂಧವ್ಯ ಬೆಳೆಸ್ಬೇಕಾ, ಬೆಳೆಸಬಾರ್ದ? ಹಾಗಾಗಿ ಈ ಎಲ್ಲರೂ ಹೋಗ್ತಿದ್ದಾರಲ್ಲ, ಅವರಲ್ಲಿ ಅಗ್ರ ವಿನಂತಿ, ದಯಮಾಡಿ ನಾರಾಯಣ ಸಾಫಲ್ಯನ ಜಾಗವನ್ನು ಕೇವಲ ಒಂದು ಹತ್ತು ಸೆಂಟ್ ಜಾಗ ಅಂದರೆ ಒಂದು ಕುಂಟೆ ಜಾಗ ಕೊಡಿಸ್ಬಿಡ್ರಯ್ಯ, ಹೆಂಗೋ ಜೀವನ ಮಾಡ್ಕೊಂಡಿರ್ತಾರೆ.
ದಾಖಲೆ ಇದೆ, ಅವಂದಲ್ವೇನ್ರಿ ಆ ಜಾಗ? ಆಯ್ತಪ್ಪ, ಯಾವನು ಅಕ್ಕಿ ಪಿಕ್ಕಿಯವನೇ ತಲೆ ಮೇಲೆ ಕಲ್ಲೆ ತಾಕೆ ಸಾಯಿಸಿರ್ಲಿ ಅಥವಾ ಅವಳನ್ನೂ ಸಾಯಿಸಿರಲಿ, ಆದರೆ ಆ ಜಾಗ ನೀವು ತಗೊಂಬಿಟ್ರಲ್ಲಪ್ಪ, ಅಕ್ಕಿ ಪಿಕ್ಕಿಯವನ ಮೇಲೆ ಕಳಂಕ ಹೊರಿಸ್ಬಿಟ್ರಲ್ಲಪ್ಪ, ಆ ಜಾಗನ ಬಿಟ್ಕೊಡ್ಸ್ರಪ್ಪ. ಇದು ಧಾರ್ಮಿಕವಾದಂಥ ವಿಚಾರ. ಯಾರು ಅದರ ಹಕ್ಕು ಬಾಧ್ಯತೆಯನ್ನು ಹೊಂದಿದ್ದೀರಲ್ಲಪ್ಪ ನೀವುಗಳೆಲ್ಲ, ಮಹಾನ್ ಬ್ರಹ್ಮಶ್ರೀಗಳು, ಮಹಾನ್ ವ್ಯಕ್ತಿಗಳು. ದಯಮಾಡಿ ಸೂಲಿಬೆಲೆಯವರೇ, ಈ ಅಂತಃಕರಣವನ್ನು ಹಂಚಿ ತಿನ್ನೋದ್ರ ಬಗ್ಗೆ ಮಾತನಾಡಬೇಕಾದಿದೆ. ಅಪ್ಪ ಧರ್ಮ ನಾಯಕನೇ, ಗೋಮಾತೆಗೆ ಆದ ಒಂದು ಸಣ್ಣ ನೋವಿಗೆ ಧ್ವನಿ ಎತ್ತವನೇ, ಹೋಗಿ ಅವರ ತಲೆಬುರುಡೆ ಜಜ್ಜೋಗಿದೆ. ಅವನ ಮಗ ವಿಕಲಚೇತನ ಹಬ್ಬೆ ಪರಿ, ಅವನ ಜಾಗವನ್ನು ಅವನು ಕೊಡಿಸ್ರಪ್ಪ, ನಿಮ್ಮ ಧರ್ಮ ಎತ್ತಿ ಹಿಡೀರಪ್ಪ. ದಲಿತರ ಜಮೀನನ್ನು ಜಾಗವನ್ನು ಕಿತ್ಕೊಂಡಿದ್ದಾರೆ. ಶೂದ್ರ ಸಮುದಾಯಗಳು ಇಂದು ಅಭ್ಯಪರಿಗಳಾಗಿವೆ. ಈ ನಿಟ್ಟಿನಲ್ಲೂ ಯೋಚನೆ ಮಾಡಿ. ಅದು ಬಿಟ್ಟು ನಾವು ಬೈಯುವ ಪ್ರಕ್ರಿಯೆಯಲ್ಲಿಲ್ಲ. ನಾನು ನನ್ನ ಮಂಜುನಾಥ, ನನ್ನ ಅಣ್ಣಪ್ಪ ಸ್ವಾಮಿ, ನನ್ನ ಧರ್ಮ ದೇವತೆಗಳು ನೆಲೆಸಿರುವ ಸ್ಥಳದಲ್ಲಿ ದಯಮಾಡಿ ಕೊಡಿಸಿಕೊಡಿ. ನಿಮ್ಮ ಯಾತ್ರೆಗೆ ಶುಭಜಯಗಳು. ಒಂದೇ ಒಂದು ವಾಕ್ಯವನ್ನು ನೀವು ಹಾಕಿ, ಧರ್ಮ ಪುನರ್ ಸಂಸ್ಥಾನಕ್ಕೆ ನೀವು ತೆರಳುತ್ತಿದ್ದೀರಾ, ಅದೇ ರೀತಿಯಾಗಿ ಅಧರ್ಮದಿಂದ ಕಿತ್ತಲ್ಪಟ್ಟ ಜಾಗವನ್ನ ಧಾರ್ಮಿಕವಾಗಿ ಕೊಡ್ತಿದ್ದೇನೆ ಅಂತೇಳಿ ಎಷ್ಟು ಸಂಭ್ರಮಿಸ್ತೆ. ಈ ವಿಚಾರದಲ್ಲಿ ಗೌರವಾನ್ವಿತರು ಅವರೂ ಒಂದು ಹೇಳಿಕೆಯನ್ನು ಪಾಸ್ ಮಾಡಲಿ, ನನ್ನ ಹತ್ರ ನುಂಗಲಾರದ ತುತ್ತಿದೆ, ಅದರಲ್ಲಿ ಹಂಚಿ ತಿನ್ನೋಣ ಅಂತ. ಇದು ಧರ್ಮ ಅಲ್ಲ. ನೂರೆಂಟು ಜನಕ್ಕೆ ಅನ್ನ ಸಂತರ್ಪಣೆ, ನಮ್ಮ ಕಾಳಿ ಮಾತೆಯಲ್ಲೂ ಅನ್ನ ಸಂತರ್ಪಣೆ ದಿವಸ ನಡೀತಿದೆ, ನಮ್ಮ ಶ್ರೀ ಕ್ಷೇತ್ರದಲ್ಲಿಯೂ ಅನ್ನ ಸಂತರ್ಪಣೆ ನಡೀತಿದೆ, ನಮ್ಮ ಮೂಕಾಂಬಿಕಾ ದೇವಸ್ಥಾನದಲ್ಲೂ ಅನ್ನ ಸಂತರ್ಪಣೆ ನಡೀತಿದೆ, ಶಾರದಾ ಪೀಠದಲ್ಲಿ ಅನ್ನ ಸಂತರ್ಪಣೆ ನಡೀತಿದೆ. ಸಾರ್ವಜನಿಕ ಹಣ ಅಲ್ವಾ ಸರ್? ಅವ್ರ ಅನ್ನ ಹಾಕಿದ್ರು, ಅವ್ರನ್ನ ಹಾಕಿದ್ರು, ಅವ್ರನ್ನ ಹಾಕಿದ್ರು. ನಮ್ಮವ್ವನೂ ಕೊಡ್ತಿದ್ಲು, ಇಲ್ಲ ಅಂತ ಹೇಳಲಾರೆ. ನಮ್ಮವ್ವನು ಹಳಸನ್ಕಾಯಿ ಫಸ್ಟ್ ಫಲನ ಅಲ್ಲಿ ಅಂತಿ ಊಟ ಮಾಡ್ತಾರೆ ಅಂತ ಹೇಳಿ ಕಳಿಸ್ತಿದ್ಲು. ಯಮೋ ಒಂದು ಮಗು ಹುಟ್ಟಿದ್ರು, ಅಪ್ಪ ನಿನ್ನ ಕೃಪೆ ನಿನ್ನ ಆಶೀರ್ವಾದ ಅಂತ ಅಲ್ಲಿ ಕಳಿಸ್ತಿದ್ಲು. ಯಾಕೆಂದರೆ ಅಲ್ಲಿ ನೂರು ಜನ ಮಂಜುನಾಥನ ಹೆಸರು ಹೇಳಿ ಅನ್ನ ತಿಂತದೆ ಹೊರತು ಇನ್ನೊಬ್ಬರ ಹೇಳಿ ಪ್ರಸಾದ ತಿನ್ನಲ್ಲ. ದಯಮಾಡಿ ಇದು ನಾನು ಟೆಲಿಮಾಧ್ಯಮಗಳಿಗೂ ಕೇಳ್ಕೊಳ್ಳುವಂಥದ್ದು, ನೀವು ದಯಮಾಡಿ ಈ ನಿರ್ಗತಿಕನ ಒಬ್ಬನ ಬಗ್ಗೆ ದಯಮಾಡಿ ಅವನ ಜಾಗವನ್ನು ಅವನಿಗೆ ಕೊಟ್ಟು ಬಿಡಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಅವರು ದೊಡ್ಡ ಮನಸ್ಸು ಮಾಡಿ ಕೊಟ್ಟು ಬಿಡಲಿ. ನಿಮ್ಮ ಧರ್ಮಯಾತ್ರೆಗೆ ನಮ್ಮದು ಜೈಕಾರ. ಮೊದಲ ಬಾವುಟದ ಎತ್ತಿ ಹಿಡಿಯುವಿಕೆ, ಕೇಸರಿ ಬಾವುಟವನ್ನು ನಾವು ಮೊದಲು ಎತ್ತಿ ಹಿಡಿತೀವಿ. ಕೊಡಲಿಲ್ಲ ಅಂದರೆ ಅಸಮಾನತೆಯನ್ನು ದೊಡ್ಡದು ಮಾಡ್ಕೋಬೇಡಿ. ಇವೆಲ್ಲ ತಂತ್ರಗಾರಿಕೆ ಬೇಡ.
ನಾವು ಕೇಳ್ತಾ ಇರೋದು ವಿನಯದಿಂದ, ವಿಚಾರದಿಂದ ಅಬ್ಬೆಪರಿಯೊಬ್ಬನಾಗೆ ನ್ಯಾಯ. ಅಬ್ಬೆಪರಿಗೆ ನ್ಯಾಯವನ್ನು ಇವರು ಕೊಡಲಿಲ್ಲ ಅಂದರೆ ಇನ್ಯಾರು ಕೊಡ್ತಾರೆ ಸ್ವಾಮಿ? ಇನ್ಯಾರು ಕೊಡ್ತಾರೆ? ಇಷ್ಟು ಜನ ನೀವು ಹೊರಡ್ತಿದ್ದೀರಲ್ಲಪ್ಪ, ಅಲ್ಲಿ ಧರ್ಮದಂಗಲಾಗ್ಬಿಟ್ಟಿದೆ, ಧರ್ಮನಾಯಕನನ್ನು ಅವಮಾನಿಸ್ತಿದ್ದಾರೆ. ಯಾರು ಮಂಜುನಾಥನನ್ನು ಅವಮಾನಿಸ್ತಿಲ್ಲ, ನಾನು ಬಿಡಲ್ಲ. ಸ್ಪೆಸಿಫಿಕ್ ಆಗಿ ನನ್ನ ದೇವರನ್ನು ಅವಮಾನಿಸಿದರೆ ನಾನು ಬಿಡಲ್ಲ, ನನ್ನ ಧರ್ಮದೇವತೆಗಳನ್ನು ಅವಮಾನಿಸಿದರೆ ನಾನು ಬಿಡಲ್ಲ, ಮತ್ತು ನನ್ನ ಕ್ಷೇತ್ರವನ್ನು ಅವಮಾನಿಸಿದರೆ ನಾನು ಬಿಡಲ್ಲ. ಆದರೆ ನನ್ನ ಕ್ಷೇತ್ರದ ಮಂಜುನಾಥ ನನ್ನ ಕಡೆಯಿಂದ ಕೆಲವನ್ನು ಹೇಳಿಸ್ತಾ ಇದ್ದಾನೆ. ಈ ಕುಟುಂಬಕ್ಕೆ ನಾವು ಕೊಡಬೇಕಲ್ವ? ಆಯಿತು, ಯಾರಪ್ಪ ಸೌಜನ್ಯ ತಾಯಿಗೆ ಒಂದು ಮನೆ ಕಟ್ಟಿಕೊಂಡು ಕೂಡಲೇ ಅವಳಿಗೆ ಅಲ್ಲಿಂದ ಬರ್ತಿದೆ, ಇಲ್ಲಿಂದ ಬರ್ತಿದೆ, ಮಗದೊಂದಿಂದ ಬರ್ತಿದೆ, ಇಲ್ಲಿ ಬಾಂಬೆಯಿಂದ ಬಂತು, ಕಲ್ಕತ್ತಾದಿಂದ ಬಂತು, ಡೆಲ್ಲಿಯಿಂದ ಬಂತು. ನಾನು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇನೆ. ಅವರು ಅದೇನೋ ಹಾಕೊಂಡೇ ಇಲ್ಲ ಚೆಕ್, ಕೊಟ್ಟಿದ್ದೇನೆ. ಆದರೆ ಇವನ್ಗೇನೂ ಕೊಟ್ಟಿಲ್ವಲ್ಲ, ನಮ್ಮ ದೇವರೂ ಕೊಟ್ಟಿಲ್ಲ, ಜನಸಾಮಾನ್ಯರು ಕೊಟ್ಟಿಲ್ಲ. ದಯಮಾಡಿ ನೀವು ಕೊಟ್ಟುಬಿಡಿ, ದಯಮಾಡಿ ನೀವು ಕೊಟ್ಟುಬಿಡಿ. ಭಗವಂತ ಎಲ್ಲವನ್ನು ದಯಪಾಲಿಸಿದ್ದಾರೆ. ಏನಂತ ಹೇಳಿದರೆ, ನಮ್ಮ ಮಂಜುನಾಥನ ಹೆಸರಲ್ಲಿ ವ್ಯಕ್ತಿ ಒಬ್ಬ ಆಸೆ ಬುರುಕನಾಗಿ ರಾಜ್ಯಾದ್ಯಂತ, ದೇಶಗಳಲ್ಲಿ, ವಿದೇಶಗಳಲ್ಲಿ ಆಸ್ತಿ ಮಾಡಿರುವಂಥದ್ದು ಎಲ್ಲ ಸರ್ಕಾರಕ್ಕೆ ಬರೀಲ್ಲ ನಾನು. ತೆರಿಗೆಯನ್ನೇ ಕಟ್ಟಕ್ಕಾಗದೇ ಇರುವ ಎಲ್ಲ ಭಕ್ತರು ಮಂಜುನಾಥನ ಕಿರೀಟದಲ್ಲಿ ಅವನ ಲಿಂಗದ ಮೇಲೆ ಇಡ್ತಿರುವ ಸಂದರ್ಭದಲ್ಲಿ ಅದಕ್ಕೊಂದು ಲೆಕ್ಕಾಚಾರವೇ ಇಲ್ವಲ್ಲ ದೇವರೇ, ನಿನಗೆ ಹಣಕಾಸಿನ ಲೆಕ್ಕಾಚಾರ ಬೇಡವೇ? ಅಣ್ಣಪ್ಪ ಸ್ವಾಮಿ, ಧರ್ಮದೇವತೆಗಳೇ, ನಮಗೆ ಲೆಕ್ಕಾಚಾರದ ಮೂಲಕವಾಗಿ ಇಷ್ಟೊಂದೆಲ್ಲ ಬಂದಿದೆ, ಬಡ ಜನರು ಇಷ್ಟಿಷ್ಟು ತಗೊಳ್ಳಿ, ಬರೀ ಪ್ರಸಾದ ಅನ್ನ ತಿಂದಿದ್ದನ್ನೇ ದೊಡ್ಡದಾಗಿ ಹೇಳ್ತಾ ಇದ್ದರೆ ನಾವು ಕೊಟ್ಟಿದ್ದಲ್ವ? ನಾ ಅಂದರೆ ನಾವು ಕೊಟ್ಟಿ ಒಂದು ಅಗ್ಲಾದರೂ ಕೊಟ್ಟಿರ್ತೀವಿ, ಅದನ್ನ ಹೇಳ್ಕೋಬಾರ್ದು, ಅದು ಹೇಳ್ಕೋಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿರೋದನ್ನ ಹೇಳ್ಕೊ. ಒಂದು ಅಗ್ಲ ಅನ್ನ ಆದರೂ ಕೊಟ್ಟಿರ್ತೀವಿ. ಹೌದು, ನೀವು ಅತ್ಯುತ್ತಮವಾಗಿ ನಡೆಸ್ತೀರಿ, ಎಲ್ಲವೂ ನಡೀತಾ ಇದೆ. ಈ ಶ್ರೀರಂಗಪಟ್ಟಣದ ತಪ್ಪಲಲ್ಲಿ ಇರುವಂಥ ಜಾಗ ಏನಿದೆ ಅದನ್ನು ಎಷ್ಟು ಕಿರುಕುಳವನ್ನು ಕೊಟ್ಟು ಆ ಶೂದ್ರರ ಹತ್ರ ಪಡ್ಕೊಂಡ್ರಿ ಅನ್ನೋದು ನನಗೆ ಗೊತ್ತು. ಬರಲಿ, ಗ್ರೌಂಡ್ ರಿಪೋರ್ಟ್ ಮಾಡುವ ಜನ ತೋರಿಸ್ತೇನೆ. ಗ್ರೌಂಡ್ ರಿಪೋರ್ಟ್ ಮಾಡುವ ಜನ ಎಷ್ಟಿದ್ದಾರೆ ತೋರಿಸ್ತೇನೆ. ಹೇಗೆ ಎಫ್ ಸಿ ಆರ್ ಎ ರೂಲ್ಸ್ಗಳು ವೈಲೇಷನ್ ಆಗಿದೆ ಅನ್ನೋದನ್ನು ತೋರಿಸ್ತೇನೆ. ಬೇಡ, ನನಗೆ ಬೇಕಾಗಿರೋದು ಸತ್ತ ಜನಕ್ಕೆ ನ್ಯಾಯ. ದೇವರೇ, ದೈವವೇ, ದೇವಾನುದೇವತೆಗಳೇ, ಈ ವಿಚಾರದಲ್ಲಿ ಸ್ಪಷ್ಟಪಡಿಸಿ. ಧರ್ಮ ಜಾಗೃತಿ ಅಂತ ಹೇಳಿದರೆ ಮಣ್ಣಲ್ಲಿ ಮಣ್ಣಾದವರಿಗೆ ಉತ್ತರದಾಯತ್ವ, ಅದೇ ರೀತಿಯಾಗಿ ಹಸಿದವರಿಗೆ ಅನ್ನ ಮತ್ತು ಕಿತ್ತು ತಿಂದವರನ್ನು ಮತ್ತೆ ಕಕ್ಕಿಸುವ ಪ್ರಕ್ರಿಯೆ.
ಏನು ಕಿತ್ತು ತಿಂದಿದ್ದಾರೆ ಅದನ್ನು ಕಕ್ಕಿಸುವ ಪ್ರಕ್ರಿಯೆ ನಡೀಬೇಕು. ಹಿಂಗೆ ಯಾಕೆ ನಾವು ಬೇರೆ ರೀತಿ ಯೋಚಿಸಬೇಕು? ಅಲ್ಲಪ್ಪ, ನಿನಗೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಬಡ್ಡಿ ಬೇಡ, ಅದೇ ಹೆಸರು ಹೇಳೋದು. ಬೇರೆ ವಿಚಾರದಲ್ಲಿ ನನಗೆಲ್ಲವೂ ದಾಖಲೆ ಇಲ್ಲದೆ ಮಾತಾಡಲ್ಲ. ಪ್ರತಿ ಸಾರಿನೂ ಹೇಳ್ತೀರಾ ನೀವು, ಬನ್ನಿ ಬನ್ನಿ ನೀವು ಮುಕ್ತ ಚರ್ಚೆಗೆ ಅಂತ. ನಾನು ಮುಕ್ತವಾಗಿ ಮೂರು ವಿಷಯ ಅಷ್ಟೇ ಹೇಳ್ತಾ ಇರೋದು. ನಿಜವಾದ ಧರ್ಮ ಸಂಪ್ರದಾಯಕಸ್ಥರು, ಇಷ್ಟು ದೊಡ್ಡದು ಮೆರವಣಿಗೆಯನ್ನು ಮಾಡ್ತಿರುವಂಥವ್ರು, ಎಲ್ಲ ಮುಕ್ತತೆಯನ್ನು ಹೊಂದಿದಂಥವರು, ಜೈನ ಮಹಾಮುನಿಗಳು, ಅವರನ್ನು ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರ. ನೋಡಿ, ಅಲ್ಲಿ ನನ್ನ ನಾರಾಯಣ ಸಾಫಲ್ಯ, ಯಮುನ ಸಾಫಲ್ಯಗೆ ಮಹಾಮುನಿಗಳೇ ಎಲ್ಲವನ್ನು ಪರಿತ್ಯಕ್ತಗೊಳಿಸಿ ನಿಮ್ಮ ಧರ್ಮಕ್ಕೆ ಅವಮಾನ ಆಗುತ್ತಿದ್ದೀರಿ ಅಂತ ಹೇಳಿ ನೀವು ಧಾರ್ಮಿಕವಾಗಿ ಸಂಘಟಿತರಾಗ್ತಾ ಇದ್ದೀರಿ. ಎಲ್ಲವನ್ನು ಬಿಟ್ಟಂಥವರು ಅವನಿಗೆ ಸಿಗಬೇಕಾದದನ್ನು ಕೊಟ್ಟು ಬಿಡಿ. ನಾರಾಯಣ ಸಾಫಲ್ಯ, ಯಮುನ ಸಾಫಲ್ಯನ ಮಗ ಒಬ್ಬ ವಿಕಲಚೇತನ, ಅವನ ಜಾಗವನ್ನು ಅವನಿಗೆ ಕೊಡಿಸಿಕೊಡಿ ಮಹಾಮುನಿಗಳೇ ಅಂತ ಪ್ರಾರ್ಥಿಸ್ತೇನೆ. ಇದನ್ನು ಯಾವುದೇ ವ್ಯಂಗ್ಯದಿಂದ ಹೇಳ್ತಿಲ್ಲ. ಮಹಾಮುನಿಗಳ ಪಾದದಲ್ಲಿ ನನ್ನ ತಲೆಯನ್ನಿಟ್ಟು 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 ಅವರ ಜಾಗವನ್ನು ಅವರಿಗೆ ಕೊಡಿಸ್ಬಿಡಿ. ಕೊಲೆಗಾರ ಯಾವನಾರ ಆಗಲಿ, ಹಾಳು ಬಿದ್ದೋಗ್ಲಿ, ಆದರೆ ಅವನ ರೆವಿನ್ಯೂ ಅಂಶಗಳನ್ನು, ಅವನು ಟ್ಯಾಕ್ಸ್ ಕಟ್ಟಿದ ಅಂಶಗಳನ್ನು ಗಮನಿಸಿ ಅವನ ಜಾಗವನ್ನು ಅವನಿಗೆ ಕೊಟ್ಟು ಬಿಡಿ. ಇದೇ ಅಲ್ವ ಧರ್ಮ. ನೀವು ಸೇರಿದ ಸಭೆಗೆ ಒಂದು ಉತ್ತರದಾಯತ್ವ, ನೀವು ಸೇರಿದ ಸಭೆಯಲ್ಲಿ ಮಾನವೀಯತೆಯ ಘಂಟಾಘೋಷ ನಿನಾದಗಳು ಇಡೀ ರಾಜ್ಯಾದ್ಯಂತ ಮೊಳಗಬೇಕು. ನೀವು ಕಳ್ಕೊಂಡಂಥ, ನೀವು ಹೇಳಿದಂಥ, ನೀವು ಮಾಡಿದಂಥ ಕ್ರಿಯೆ ಮತ್ತೊಬ್ಬರಿಗೆ ಧರ್ಮಚಕ್ರವಾಗಲಿ. ಬಾಹುಬಲಿಯನ್ನು ಭರತ ಮೇಲೆತ್ತಿ ಇನ್ನು ಕೆಳಗಡೆ ಎಸಿಬೇಕು ಅಂತ ಅಂದಾಗ ಧರ್ಮಚಕ್ರ ಹೇಗೆ ನಿಲ್ಲುತ್ತೋ ಆ ರೀತಿಯಾಗಿ ಮನಸ್ಸೊಳಗಡೆ ಪಲ್ಲಟಗೊಳ್ಳದೆ ಒಂದು ಸ್ಥಿರವಾದಂಥ ಒಂದು ಅಂಶ, ಇದೆಲ್ಲವೂ ಸಂಪತ್ತಿಗೋಸ್ಕರ ಮಾಡಿದ ಒಂದು ರಾಜ್ಯಕ್ಕೋಸ್ಕರ ಮಾಡಿದ ಹೋರಾಟ, ಇದು ಹಾಳಾಗೋಗ್ಲಿ ಅಂತೇಳಿ ಮೆಲ್ಲ ನಿಲ್ಲಿಸಿ ತನ್ನ ಘನತೆಯನ್ನು ಮರೆದಂಥ ಮಹಾವೀರನುಟ್ಟಿದ ನೆಲದಲ್ಲಿ, ಮಹಾವೀರನಿರುವಂಥ ಜಾಗದಲ್ಲಿ ಮಹಾವೀರರು ತಾವೆಲ್ಲರೂ ಸೇರ್ತಿರುವ ಸಂತ ಎಲ್ಲ ಪರಿತ್ಯಕ್ತ ಸಂತರೇ, ಆ ನಾರಾಯಣ ಸಾಫಲ್ಯ, ಆ ಯಮುನ ಸಾಫಲ್ಯದ ಜಾಗವನ್ನು ಕೊಟ್ಟು ಬಿಡಿ. ಆ ಜಾಗ ಕೇವಲ ಹತ್ತು ಸೆಂಟ್, ಅದೆಂಥದೇ ಬಿಲ್ಡಿಂಗ್ ಆಗಿ ವಾಡಿಸಿ ಕೊಡಿ ಅಥವಾ ಬೇರೆ ಕಡೆ ಕೊಡಿ. ನಾನು ಅವರ ಪರವಾಗಿ ಕೈ ಮುಗಿತೀನಿ. ಅದೇ ರೀತಿಯಾಗಿ ಅಶೋಕಪುರಮಲ್ಲಿ ತನ್ನ ಜಾಗವನ್ನು ಕಳೆದುಕೊಂಡ ಜನರಿಗೆ ಒಂದೊಂದು ಎಕರೆ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರವರು ಹೇಳಿದ ರೀತಿಯಲ್ಲಿ ಒಂದೊಂದು ಎಕರೆ ಕೊಡಿಸ್ಬಿಡಿ. ಯಾಕೆ ಬೇಕು ಎರಡೂವರೆ ಸಾವಿರ ಎಕರೆ ಇಡೀ ರಾಜ್ಯದಂತ ಇದ್ದಾಗ ಏನು ಪಡೆದಿರ್ತೀವಿ? ದಾನದಿಂದ ಬಂದಂಥದ್ದನ್ನು ದಾನ ಮೂಲಕವಾಗಿ ಕೊಟ್ಟು ಬಿಡಿ. ಅದಕ್ಕಿಂತ ದೊಡ್ಡದು ಏನಿದೆ? ಶ್ವೇತಾಂಬರಿಗಳಿಗೆ ಹೇಳಿ ಕೈ ಮುಗಿತೇನೆ. ಅದಕ್ಕೆ ಒಂದು ಸಣ್ಣ ಕಲೆಯೂ ಬರದ ಹಾಗೆ ನಾನು ಅವರ ಕಾವಲು.
ನಾನವರ ಕಾವಲು. ಈ ಎರಡು ಅಂಶವನ್ನು ಧರ್ಮನಾಯಕರು ಪ್ರತಿಷ್ಠೆಯಿಂದ ತೆಗೆದುಕೊಳ್ಬೇಕಾಗಿ ವಿನಂತಿಸ್ತೇನೆ. ಹಂಬಲ್ ಪ್ರಾರ್ಥನೆ. ಇದೇ ಅಲ್ವಾ ನಮ್ಮ ಜೈನ ಮಹಾವೀರನ ವೇದವಾಕ್ಯ. ಎಲ್ಲವನ್ನು ಪರಿತ್ಯಜಿಸಿದವನು, ಎಲ್ಲವನ್ನೂ ಪರಿತ್ಯಕ್ತನಾಗಿ ತನ್ನ ಉಟ್ಟು ಉಡುಪುಗಳನ್ನೂ ಕೂಡ ತ್ಯಜಿಸಿ ಒಂದು ತಟ್ಟೆಯನ್ನು ಇಟ್ಟುಕೊಳ್ಳದೆ ಅಂಗೈಯನ್ನೇ ತಟ್ಟೆಯಾಗಿ ಮಾಡಿಕೊಂಡು ಉಣ್ಣುವ ಮಹಾಮುನಿಗಳೇ, ನಿಮ್ಮನ್ನು ದೂರದಿಂದಲೂ ಹತ್ತಿರದಿಂದಲೂ ನಮಸ್ಕರಿಸ್ತಲೇ ಬೆಳೆದಂಥವರು. ಅರ್ಥ ಮಾಡಿಕೊಳ್ಳಿ, ಅವರ ಜಾಗವನ್ನು ಮಹಾವೀರನಂತೆ, ಬಾಹುಬಲಿಯಂತೆ ಕೊಟ್ಟು ಬಿಡಿ.